ಕಡುಬು ನಮ್ಮ ಆ್ಯಕ್ಚುಲಿ ಕೊಟ್ಟೆ ಕಡುಬು ಮಂಗಳೂರು ಸ್ಪೆಷಲ್ ಅದು. ಅದಕ್ಕೆ ಚಿಕನ್ ಕರಿ ಒಳ್ಳೆ ಕಾಂಬಿನೇಷನ್ ಅದು.
ಬಿರಿಯಾನಿ ಅಂತೂ ತುಂಬ ಮೈಲ್ಡ್ ಆಗಿದೆ, ಇಂಡಿಯನ್ ಟೇಸ್ಟಿಗೆ ತಕ್ಕಂಗೆ ಇದೆ.
ಮತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ನಾವು ಕೊಡೋ ದುಡ್ಡಿಗೆ ಸೊ ಒಂದು ವರ್ತ್ ಆಗಿದೆ. ಮತ್ತು ಟೇಸ್ಟು ಅಷ್ಟೇ ಸೂಪರ್ ಆಗಿದೆ. ಈ ಸರೌಂಡಿಂಗ್ ಯಾವುದು ಈ ಥರ ಹೋಟ್ಲಿಲ್ಲ, ಚೆನ್ನಾಗಿದೆ.
ಬಿರಿಯಾನಿ ಪ್ರಿಯರು ಯಾರೆಲ್ಲ ಇದ್ದೀರೋ ಅವರಿಗೆಲ್ಲ ಸೂಪರ್ ಆಗಿರೋ ಅದ್ಭುತವಾದ biryani hotel new Swathi biryani hotel ಕೈ ಬೀಸಿ ಕರೀತಾ ಇದೆ. ಸೆಪ್ಟೆಂಬರ್ ಹದಿಮೂರರಂದು ಉದ್ಘಾಟನೆಯಾಗಿರುವ ಈ ಹೋಟೆಲ್ಗೆ ಸಾಕಷ್ಟು ಜನ ವಿಐಪಿಗಳು, ಸೆಲೆಬ್ರಿಟಿ ಆದಂತಹ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಕೂಡ ಬಂದಿದ್ರು. ಬಹಳ ಅದ್ದೂರಿಯಾಗಿ ಹೋಟೆಲ್ ಓಪನಿಂಗ್ ಸಮಾರಂಭ ಕೂಡ ನೆರವೇರ್ತು. ಇನ್ನು ಬಂದಂತಹ ಆಪ್ತರು, ನೆಂಟರು, ವಿಐಪಿಗಳು, ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಈ ಶುಭ ಸಮಾರಂಭದಲ್ಲಿ ಭಾಗವಹಿಸಿ ಶುಭ ಹಾರೈಸಿದ್ರು. ಇನ್ನು ಹೊಸದಾಗಿ ಆರಂಭವಾಗಿರೋದ್ರಿಂದ ಗ್ರಾಹಕರಿಗೆ ಸೆಪ್ಟೆಂಬರ್ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಒಳ್ಳೆಯ ಆಫರ್ ಕೂಡ ಇತ್ತು. ಏನಪ್ಪಾ ಅಂದ್ರೆ ಒಂದು ಚಿಕನ್ ಬಿರಿಯಾನಿಗೆ ಚಿಕನ್ ಬಿರಿಯಾನಿ ಫ್ರೀ, ಒಂದು ಮಟನ್ ಬಿರಿಯಾನಿ ತೆಗೆದುಕೊಂಡ್ರೆ ಚಿಕನ್ ಬಿರಿಯಾನಿ ಫ್ರೀ ಆಫರ್ ಇದ್ದು ಬಿರಿಯಾನಿ ಪ್ರಿಯರಿಗೆ ಬಾಡೂಟದ ಹಬ್ಬವೋ ಹಬ್ಬ. ಇನ್ನು ಏನೆಲ್ಲ ಸಿಗತ್ತೆ ನ್ಯೂ ಸ್ವಾತಿ ಬಿರಿಯಾನಿ ಹೋಟೆಲ್ನಲ್ಲಿ ಅಂತ ನೋಡೋದಾದ್ರೆ, ನ್ಯೂ ಸ್ವಾತಿ ಬಿರಿಯಾನಿ ಹೋಟೆಲ್ ಒಂಥರ ಆಲ್ ರೌಂಡರ್. ಯಾಕಂದ್ರೆ ಇದು ಒಂದು ಶೈಲಿಯ ಖಾದ್ಯಕ್ಕೆ ಮಾತ್ರ ಸೀಮಿತವಾಗಿರದೆ Indian, Chinese, sea food, tandoori, ನಾಟಿ ಸ್ಟೈಲ್, ಕೋಸ್ಟಲ್ ಎಲ್ಲ ಒಂದೇ ಕಡೆ ಸಿಗುವಂತಹ ರೆಸ್ಟೋರೆಂಟ್ ಇದಾಗಿದೆ. ಅಲ್ಲದೆ ಸೀ ಫುಡ್ ಸಿಗೋದು ಈ ಕಡೆ ವಿರಳವಾಗಿದ್ದು, ನ್ಯೂ ಸ್ವಾತಿ ಬಿರಿಯಾನಿ ಹೋಟೆಲ್ನಲ್ಲಿ ಎಲ್ಲಾ ಬಗೆಯ ಸೀ ಫುಡ್ ಅನ್ನ ಸವಿಬಹುದು. ಇನ್ನು ನಾಟಿ ಫುಡ್ಗೆ ಸ್ಪೆಷಲಿಸ್ಟ್ ಕುಕ್ ಇಲ್ಲಿ ಕುಕ್ ಮಾಡ್ತಾರೆ. ಫಿಶ್ ಕರಿ, ಕೊಟ್ಟೆ ಕಡುಬು, ಕಬಾಬ್, ನಾಟಿ chicken biryani, mutton biryani, mutton starters, mutton chops, mutton ನಲ್ಲಿ fry, mutton kurma, fish fries, chicken curry with ಕೊಟ್ಟೆ ಕಡುಬು ಮಸ್ತ್ ಮಸ್ತ್ ಕಾಂಬಿನೇಷನ್. ಇನ್ನು chicken kebab, white rice and boiled ರೈಸ್ಗೆ prawns ಕರಿ ಅಂತೂ ಬಾಯಲ್ಲಿ ನೀರೂರಿಸುತ್ತೆ. ಇದರ ಜೊತೆಗೆ ವೀಕೆಂಡ್ ನಲ್ಲಿ ಸ್ಪೆಷಲ್ ವೆರೈಟೀಸ್ ಕೂಡ ಲಭ್ಯವಿರುತ್ತೆ. ಇದೆಲ್ಲದರ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ಲೇ ಬಿಡಿ, ಒನ್ ಮೋರ್ ಒನ್ ಮೋರ್ ಅನ್ನುವಂತಿರುತ್ತೆ. ಆಂಬಿಯನ್ಸ್ ಅಂತೂ ಕಣ್ಣಿಗೆ ಮುದ ನೀಡುವಂತಿದ್ದು, ಗೋಡೆಗೆ ಹಾಕಲಾದ ಪ್ರತಿ ಫ್ರೇಮ್ನಲ್ಲಿರುವ ಬಾಡೂಟ ಮತ್ತು ವಿಭಿನ್ನವಾದ ಚಿತ್ರಕಲೆಗಳು ಅತ್ಯದ್ಭುತವಾಗಿದೆ. ಕುಳಿತುಕೊಳ್ಳುವ ಹಾಸನಗಳು, ಟೇಬಲ್ ಎಲ್ಲವೂ ಕೂಡ ಆಕರ್ಷಣೀಯ ಮತ್ತು ನೀಟ್ ಅಂಡ್ ಕ್ಲೀನ್ ಆಗಿದೆ.
ಇನ್ನು ಯಾರೆಲ್ಲ ವಿಐಪಿಗಳು ಹಾಜರಿದ್ರು ಅಂತ ನೋಡೋದಾದ್ರೆ, ಹೋಟೆಲ್ ಉದ್ಘಾಟನಾ ದಿನದಂದು ಮಾಜಿ ಗೃಹ ಮಂತ್ರಿಗಳಾದಂತಹ ಆರಗ ಜ್ಞಾನೇಂದ್ರ, ಜೆಡಿಎಸ್ ಎಂಎಲ್ಸಿ ಶರವಣ ಅವರು, ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಪ್ರವೀಣ್ ಶೆಟ್ರು, ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್, ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಕೂಡ ಉಪಸ್ಥಿತರಿದ್ದು ಎಲ್ಲರೂ ಬಾಡೂಟವನ್ನ ಸವಿದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು.
ಇವತ್ತು ನನ್ನ ಮಿತ್ರರು ಒಳ್ಳೆಯ ಒಂದು ಹೋಟೆಲ್, ನಾನ್ ವೆಜ್ ಹೋಟೆಲ್ನ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ನನಗೆ ತುಂಬ ಬರಲೇಬೇಕು ಅಂತೇಳಿ ಹೇಳಿ ಒತ್ತಡ ಹಾಕಿದ್ರು. ನಾನು ಇವತ್ತು ಬರೋ ಸ್ಥಿತಿಯಲ್ಲಿ ಇರಲಿಲ್ಲ. ಇವತ್ತು ಯಾಕೋ ಸ್ವಲ್ಪ ಹೆಲ್ತ್ ಕಂಡೀಷನ್ ಅಷ್ಟು ಸರಿ ಇಲ್ಲ ನಂದು. ಆದರೂ ಕೂಡ ಇಷ್ಟು ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಏನು ಕೊಡ್ಲಾರೆ. ಹಾಗಾಗಿ ಒಂದು ಹೋಗಿ ಭೇಟಿ ಮಾಡಿ ಬರೋಣ ಅಂತೇಳಿ ಹೇಳಿ ಬಂದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಹೋಟೆಲ್, ತುಂಬ ಚೆನ್ನಾಗಿ ಬಂದಿದೆ ಈ ಹೋಟ್ಲು. ನಿಮ್ಮ ಕೈ ಹಿಡೀಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ. ಮತ್ತು ಈ ಹೋಟೆಲ್ನಿಂದ ಒಂದಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಲಿ ಮತ್ತು ಇನ್ನಷ್ಟು ಜನಕ್ಕೆ ಜೀವನ ಆಗಲಿ ಅಂತೇಳಿ ಹೇಳಿ ನಾನು ಹಾರೈಸ್ತೀನಿ. ನನ್ನ ಮಿತ್ರರಾದಂಥ ಪ್ರದೀಪ್ ಅವರು ಇನ್ನು ಕೆಲವರು ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಹೋಟೆಲ್ ಮಾಡಿದ್ದಾರೆ. ಆ ಹಳ್ಳಿಯಿಂದ ಬಂದು ಹೋಟೆಲ್ ಮಾಡೋದು ತುಂಬ ಕಷ್ಟನೇ, ಆದರೆ ಮಾಡಿ ಒಂದು ಒಳ್ಳೆ ಹೆಸರು ತಗೊಂಡಿದ್ದಾರೆ. bengaluru ಇನಲ್ಲಿ ಒಳ್ಳೆ ಹೆಸರಿದೆ. ಹಾಗಾಗಿ ಈ ಹೋಟ್ಲು ಕೂಡ ಹಾಗೆ ಆಗಬೇಕು, ಒಳ್ಳೇದಾಗಲಿ ಅಂತೇಳಿ ಹೇಳಿ ನಾನು ಶುಭ ಹಾರೈಸಿ ಇನ್ನು ಯಾವಾಗಲಾದ್ರು ಬರ್ತೇನೆ ನಾನು. ನಿಮ್ಮ ಕೈ ಹಿಡೀಲಿ ಈ ಹೋಟ್ಲು ಅಂತ ಹೇಳಿ ಹೇಳಿ ಹಾರೈಸಿ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ.
ಹೊಸದಾಗಿ ಬಿದ್ರಳ್ಳಿಯಲ್ಲಿ, ಕೆ ಆರ್ ಪುರಂ ಬಿದ್ರಳ್ಳಿಯಲ್ಲಿ new swathi biryani ಹೊಸ ಹೋಟ್ಲ್ ಓಪನ್ ಮಾಡಿದ್ದಾರೆ. ಇಲ್ಲಿ ಒಳ್ಳೆ ಬಿರಿಯಾನಿಯನ್ನು ಕೊಡ್ತಾ ಇದ್ದಾರೆ, ಫಿಶ್ ಕರಿ ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯ ನಾನ್ ವೆಜ್ ಹುಡುಗ ಊಟಗಳು ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ. ಇವಾಗ ತಾನೇ ನಾವು ತಿಂದ್ವಿ. ಹೊಸ ರೀತಿಯ ತಿನಿಸುಗಳಿಗೆ new swathi biryani ಬಿದ್ರಳ್ಳಿ, ಇಲ್ಲಿ ಬನ್ನಿ ತಿನ್ನಿ, ತುಂಬ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ. ಮೇಲ್ಗಡೆನೂ ಚೆನ್ನಾಗಿದೆ, ಕೆಳಗಡೆ ಗಾರ್ಡನ್ ಟೈಪ್ ಇದೆ. ತುಂಬ ಅದ್ಭುತವಾಗಿ ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾಡಿದ್ದಾರೆ. ಶುಭವಾಗಲಿ, ಯಶಸ್ವಿ ಆಗಲಿ. ಒಳ್ಳೆ ಗ್ರಾಹಕರಿಗೆ ಒಳ್ಳೆ ಆಹಾರವನ್ನು ಹೈಜೆನಿಕ್ ಆಗಿ ಕೊಡ್ತಾ ಇದ್ದಾರೆ. ಇನ್ನಷ್ಟು ಚೆನ್ನಾಗಿ ಅದ್ಭುತವಾಗಿ ಇನ್ನಷ್ಟು ಬ್ರಾಂಚ್ಗಳು ಆಗಲಿ, ಪ್ರಾರಂಭ ಆಗಲಿ ಅನ್ನೋ ಅಂತ ಶುಭ ಹಾರೈಸಿ. ನಮಸ್ಕಾರ.
ನ್ಯೂ ಸ್ವಾತಿ ಬಿರಿಯಾನಿ ಅಂತ ಪ್ರಾರಂಭ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಟೇಸ್ಟಾಗಿ ಮಾಡ್ತಾಯಿದ್ದಾರೆ. ಎಲ್ಲ ರುಚಿ ಶುಚಿಯಾಗಿ, ಹಾಗೆ ತುಂಬ ದಕ್ಷಿಣ ಕನ್ನಡ ಉಡುಪಿ ಭಾಗದ ಖಾದ್ಯಗಳನ್ನು ಹಾಗೂ ಬೆಂಗಳೂರು ಶೈಲಿಯ ಬಿರಿಯಾನಿ ಖಾದ್ಯವನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಶುಭವಾಗಲಿ ಈ ಹೋಟೆಲ್ಗೆ ಅಂತ ಹಾರೈಸ್ತೀನಿ.
ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಕಿಚನ್ ಕೂಡ ಭೇಟಿ ಮಾಡಿದೆ. ಹೈಜೆನಿಕ್ಕಾಗಿ ಶುಚಿ ಮತ್ತು ರುಚಿಯನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನೇ ಬಂದು ಈ ಒಂದು ಸ್ವಾತಿ ನ್ಯೂ ಸ್ವಾತಿ ಬಿರಿಯಾನಿ ಆವಳಲ್ಲಿ ಕೆ ಆರ್ ಪುರಂ ಹತ್ರ ಇರತಕ್ಕಂಥ ಈ ಒಂದು ರೆಸ್ಟೋರೆಂಟ್ನ ನಮ್ಮ ಸ್ನೇಹಿತರಂಥ ಪ್ರಶಾಂತ್ ಅವರು, ಸತೀಶ್ ಅವರು ಎಲ್ಲ ಸೇರಿ ಈ ಒಂದು ರೆಸ್ಟೋರೆಂಟ್ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ. ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಎಲ್ಲರೂ ಕೂಡ ಬಂದು ಈ ಹೋಟ್ಲಲ್ಲಿ ಇರತಕ್ಕಂಥ ಈ ನಾನ್ ವೆಜ್ ಪ್ರಿಯರಿಗೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾಟಿ ಇರ್ಬೋದು, ಕೋಸ್ಟಲ್ ಇರ್ಬೋದು, ಮತ್ತು ಎಲ್ಲ ರೀತಿಯಲ್ಲಿ ಇಂಡಿಯನ್ದು ಇರ್ಬೋದು, ಎಲ್ಲ ಬಗೆಬಗೆಯಾಗಿ ಎಲ್ಲ ವೆರೈಟೀಸನ್ನ ಕೂಡ ಆ ಒಂದು ಎಕ್ಸ್ಪೋರ್ಟ್ ಅವರಿಂದನೇ ಪ್ರಿಪ್ರೇಷನ್ ಮಾಡಿ ನೀಟಾಗಿ ಎಲ್ರಿಗೂ ಕೂಡ ಸರ್ವ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಎಲ್ಲ ರೀತಿಯಲ್ಲಿ ಯಶಸ್ಸನ್ನು ಕೊಡಲಿ ಅಂತೇಳಿ ನಾನು ಕೂಡ ಇವತ್ತು ಶುಭವನ್ನು ಕೋರ್ತಾ ಇದ್ದೀನಿ. ಸ್ವಾತಿ ನ್ಯೂ ಸ್ವಾತಿ ಬಿರಿಯಾನಿ ಚೆನ್ನಾಗಿ ಮುಂದುವರಿಸಲಿ. ಬೇರೆ ಬೇರೆ ಕಡೆ bengaluru ನಗರದ ಎಲ್ಲ ಕಡೆ ಕೂಡ ಇವರ ಒಂದು ಶಾಖೆಗಳು ಶುಭಾರಂಭಗೊಳ್ಳಲಿ ಅಂತೇಳಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ನ್ಯೂ ಸ್ವಾತಿ ಬಿರಿಯಾನಿ ಅಂದ್ಬಿಟ್ಟು Bidrahalli road, East Point college opposite. ಇದರಲ್ಲಿ ಏನಂತಂದ್ರೆ ಕೋಸ್ಟಲ್ ಏರಿಯಾದು ಫಿಶ್ ಐಟಮ್ಸ್, ನಾನ್ ವೆಜ್ಜು ಮತ್ತು ನಾಟಿ ಸ್ಟೈಲ್ ಬಿರಿಯಾನಿ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಆ, ರುಚಿ ನೋಡಿ. ಮತ್ತೆ ಮತ್ತೆ ಈ ಟೀಮ್ಗೆ ಎಲ್ರಿಗೂ ಶುಭವಾಗಲಿ. ಪಕ್ಕದಲ್ಲೇನೆ ಉಡುಪಿ ಹೋಟ್ಲು ಕೂಡ ಇದೆ. ವೆಜ್ಜು ನಾನ್ ವೆಜ್ ಎರಡು ಪಕ್ಕ ಪಕ್ಕದಲ್ಲೇ ಇರೋ ಕಾರಣ ಯಾರೇ ಬಂದ್ರು ಸರ್ವಿಸ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ದಯವಿಟ್ಟು ಒಂದ್ಸಲಿ ವಿಸಿಟ್ ಮಾಡ್ರಿ. ಜೈ ಹಳ್ಳಿಕಾರ್.
ನಮಸ್ಕಾರ. ಸ್ವಾತಿ ಬಿರಿಯಾನಿ ಹೋಟೆಲ್ ಓಪನಿಂಗ್ಗೆ ಬಂದಿದ್ದೀನಿ ನಾನು. ಇಲ್ಲಿ ಕೋಸ್ಟಲ್ ಮತ್ತು ನಮ್ಮ bengaluru ಸ್ಟೈಲ್, ಅಂದರೆ ಕರ ಲೈಕ್ ಮಂಗಳೂರು ಮತ್ತು bengaluru ಸ್ಟೈಲಲ್ಲಿ ಇವರು ಫುಡ್, ಒಂದು ಮಂಗಳೂರು ಸ್ಟೈಲು ಫಿಶ್ಶು ಎಲ್ಲ ಮಾಡ್ತಿದ್ದಾರೆ. ಹಾಗೆ ನಮ್ಮ bengaluru ಸ್ಟೈಲ್ ಬಿರಿಯಾನಿ ಮಾಡ್ತಿದ್ದಾರೆ ಅಂತ ಹೇಳಿದರು. ಭಾಳ I mean best wishes for this hotel. ಚೆನ್ನಾಗಿ ನಡೀಲಿ ಈ ಹೋಟೆಲ್ಲು. ಮತ್ತು purely it has to be hygienic, ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ, ಅದೇ ಥರ ನಡೀಲಿ ಅಂತ all the best all the best wishes to you all.
ಇನ್ನು ಹೋಟೆಲ್ ಓನರ್ ಆದಂತಹ ಸತೀಶ್ ಶೆಟ್ಟಿ ಒಂದಷ್ಟು ಪಾರ್ಟ್ನರ್ಗಳೊಟ್ಟಿಗೆ ನ್ಯೂ ಸ್ವಾತಿ ಬಿರಿಯಾನಿ ಹೋಟೆಲ್ ಆರಂಭ ಮಾಡಿದ್ದೇವೆ. ಮೊದಲ ದಿನವೇ ಗ್ರಾಹಕರಿಂದ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ವಿಐಪಿಗಳು ಹಾಜರಿದ್ದು ಬಾಡೂಟವನ್ನ ಸವಿದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು, ಶುಭ ಹಾರೈಸಿದ್ದಾರೆ. ನಮ್ಮಲ್ಲಿ ಎಲ್ಲಾ ಶೈಲಿಯ ಬಾಡೂಟ ಲಭ್ಯವಿದ್ದು ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗುವುದು. ಕ್ವಾಂಟಿಟಿ ಜೊತೆಗೆ ವರ್ತ್ ಪ್ರೈಸ್ ನಲ್ಲಿ ಕೊಡ್ತೇವೆ. ಜಾಸ್ತಿ ಮಸಾಲೆ ಇರೋದಿಲ್ಲ, ಕಲರ್ ಬಳಕೆ ಇರೋದಿಲ್ಲ, ಅಜಿನೋಮೋಟೋ, ಟೇಸ್ಟಿಂಗ್ ಪೌಡರ್ ಯಾವುದನ್ನು ಕೂಡ ಬಳಸೋದಿಲ್ಲ. ನೈಸರ್ಗಿಕವಾಗಿ ತಯಾರು ಮಾಡ್ತೇವೆ. ಸೋಡಾ ಕೂಡ ಬಳಸೋದಿಲ್ಲ.
ಇದರಿಂದ ಎಷ್ಟು ತಿಂದ್ರೂ ಕೂಡ ಹೊಟ್ಟೆ ಭಾರ ಅನ್ಸೋದಿಲ್ಲ. ನೀವು ಕೂಡ ಒಮ್ಮೆ ನಮ್ಮ ಹೋಟೆಲ್ಗೆ ಬಂದು ನಿಮಗಿಷ್ಟವಾದ ವೆರೈಟಿಯನ್ನ ಸವಿರಿ. ಇದೇ ರೀತಿ ಕಸ್ಟಮರ್ ಸಪೋರ್ಟ್ ಇದ್ರೆ ಇನ್ನೂ ಒಳ್ಳೆ ರೀತಿಯ ಪ್ರಯತ್ನವನ್ನ ಮಾಡಬಹುದು ಎಂದ್ರು ಹೋಟೆಲ್ ಓನರ್ ಆದಂತಹ ಸತೀಶ್ ಶೆಟ್ಟಿ ಅವರು.
ನಾವಿಲ್ಲಿ ಇವತ್ತಿಂದ ಒಂದು ನ್ಯೂ ಸ್ವಾತಿ ಬಿರಿಯಾನಿ ಅಂತ ಹೇಳಿ ಹೊಸ ಒಂದು ನಾನ್ ವೆಜ್ಜು ಮಲ್ಟಿ ಕ್ವಿಷನ್ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿದ್ವಿ. ಹೌದು ಸರ್, ನಾವಿದ್ರ ಓನರಾಗಿ ಪಾರ್ಟ್ನರ್ ಎಲ್ಲ ಇದ್ದಾರೆ, ಜೊತೆ ನಾನು ಓನರ್ ಪಾಲ್ದಾರ ಕೂಡ. ತುಂಬ ಚೆನ್ನಾಗಿದೆ ಇವತ್ತಿನ ರೆಸ್ಪಾನ್ಸ್ ಅಂತೂ ಭಾಳ ಚೆನ್ನಾಗಿದೆ. ಹಾಗೆ ನಮ್ಮ ಮನೆ ಮೊನ್ನೆ ಇನಾಗ್ರೇಷನ್ ದಿನ ಕೂಡ ನಮ್ಮ ಎಕ್ಸ್ ಹೋಮ್ ಮಿನಿಸ್ಟ್ರು ಕೂಡ ಬಂದಿದ್ದರು, ಅರಗ ಜ್ಞಾನೇಂದ್ರ ಸರ್ ಬಂದಿದ್ದರು, ಅವರು ಇಲ್ಲಿ ಊಟ ಮಾಡಿದರು. ಹಾಗೆ ನಮ್ಮ J D S M L C ಆದಂಥ ಶರವಣ ಸರ್ ಕೂಡ ಬಂದಿದ್ದರು, ಪ್ರವೀಣ್ ಶೆಟ್ಟರು ಬಂದಿದ್ದರು, ರಕ್ಷಣಾ ವೇದಿಕೆ ಅಧ್ಯಕ್ಷರು ವರ್ತೂರ್ ಸಂತೋಷ್ ಸರ್ ಕೂಡ ಬಂದಿದ್ದರು. ಇಲ್ಲಿ ಮೇಡಮ್ ಅವರು ಬಂದಿದ್ದರು, ಎಮ್ ಎಲ್ ಎ ಅವರು ಕೂಡ, ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಬಂದಿದ್ದರು. ತುಂಬ ಅವರು ಕೂಡ ಊಟ ಮಾಡಿದರು, ಭಾಳ ಊಟ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದರು. ಹಾಗೆ ಇವತ್ತು ನಾವೆಲ್ಲ ನಾವು ಗ್ರಾಹಕರಿಗೆ ಇಲ್ಲಿಂದ ನಾವು ಸರ್ವಿಸ್ ಕೊಡ್ತಾಯಿದ್ವಿ ಇವತ್ತಿಂದ. ಹಾಗೆ ಒಳ್ಳೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ, ನಮ್ಮ ಕಸ್ಟಮರ್ ರೆಸ್ಪಾನ್ಸ್ ಕೂಡ ಅಷ್ಟೇ ಒಳ್ಳೆ ಇದೆ. ಮತ್ತು ಇದೇ ಥರ ಕಸ್ಟಮರ್ ಸಪೋರ್ಟ್ ಸಿಕ್ಕಿದರೆ ನಾವು ಒಳ್ಳೆ ಕಸ್ಟಮರಿಗೆ ಸರ್ವಿಸ್ ಕೊಡುವಂಥ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ವಿ. ಇನ್ನು ಹೆಚ್ಚಿನ ಒಳ್ಳೆ ಐಟಮ್ಸನ್ನು ನಾವು ತಗೊಂಬಂದಿದ್ವಿ. ಕಸ್ಟ ಕೋಸ್ಟಲ್ ಇರ್ಬೋದು ಅಥವಾ ಇಂಡಿಯನ್ ಇರ್ಬೋದು, ನಾಟಿ ಸ್ಟೈಲಲ್ಲಿದೆ. ಆಮೇಲೆ ಪ್ರತಿಯೊಂದೂ ಈ ಕೋಸ್ಟಲಲ್ಲಿ ಗೀ ರೋಸ್ಟು, ನೀರು ದೋಸೆ, ಕಡುಬು, ಆಮೇಲೆ ಕುಂದಾಪುರ ಚಿಕನು ಎಲ್ಲ ಐಟಮ್ಸನ್ನು ಮಾಡ್ತಾಯಿದ್ದೀವಿ ಮೇಡಮ್. ಯಾವುದೇ ಥರದ ಒಂದು ಕಲಬೆರಕೆ ಆಗಿರ್ಬೋದು, ಕಲರ್ ಇರ್ಬೋದು, ಅಜಿನಮೋಟೊ ಇರ್ಬೋದು, ಯಾವುದನ್ನು ಉಪಯೋಗಿಸ್ದೇನೆ ನ್ಯಾಚುರಲ್ ಆದ ಫುಡ್ಡನ್ನು ಕೊಡ್ತಾಯಿದ್ದೀವಿ ಮೇಡಮ್. ತುಂಬ ಹೈಜಿನಿಕ್ ಆಗಿ ನಮ್ಮಲ್ಲಿ ಯಾವುದೇ ಥರದ ಮೇಡಮ್ ನೀವು ಬಿರಿಯಾನಿ ನೋಡ್ಬೋದು, ನಾವು ಯಾವ್ದು ನ್ಯಾಚುರಲ್ ಆಗಿದೆ ಅದೇ ಕಲರ್, ಕಲರ್ ಆರ್ಟಿಫಿಷಿಯಲ್ ಯಾವುದು ಯೂಸ್ ಮಾಡ್ತಾಯಿಲ್ಲ. ಅಜಿನೋಮೋಟೊ ನಾವು ತರೋದೇ ಇಲ್ಲ ಮೇಡಮ್, ಹಾಕೋದೇ ಇಲ್ಲ, ಟಚ್ಚೇ ಮಾಡಲ್ಲ. ಚೆನ್ನಾಗಿರುವಂಥ ಮಸಾಲೆಗಳನ್ನ ಹಾಕಿದಾಗ ಅದರ ಅವಶ್ಯಕತೆ ಇರೋದಿಲ್ಲ. ನಾವೇ ಅದನ್ನು ಪ್ರಿಪೇರ್ ಮಾಡಿಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ ಬಿರಿಯಾನಿ. ಒಳ್ಳೆ ಬಿರಿಯಾನಿ ನಾಟಿ ಸ್ಟೈಲ್ ಅವರಿದ್ದಾರೆ. ಹಾಗೆ ಮಂಗಳೂರಿಂದ ಒಂದು ಒಳ್ಳೆ ಕೋಸ್ಟಲ್ ಕುಕ್ ಕೂಡ ಒಳ್ಳೆ ಎಕ್ಸ್ಪರ್ಟ್ ಇದ್ದಾರೆ ಅವ್ರು. ಅದರಲ್ಲಿ ಐಟಮ್ ಕೂಡ ತುಂಬ ಚೆನ್ನಾಗಿದೆ. ಬಂದಿರೋರು ಕೂಡ ಅದೇ ಥರ ಒಳ್ಳೆ ರೆಸ್ಪಾನ್ಸ್ ಇದೆ. ಆದ್ದರಿಂದ ನಾವು ಯಾವುದೇ ತುಪ್ಪ ಇರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಐಟಮ್, ಈ ನಂದಿನಿ ತುಪ್ಪ, ಬೆಣ್ಣೆ ಕೂಡ ಅಷ್ಟೇ, ಇದೇ ಥರದ ಎಲ್ಲ ಬ್ರ್ಯಾಂಡೆಡ್ ಐಟಮ್ನ ಹಾಕ್ಬಿಟ್ಟು ನಾವು ಚೆನ್ನಾಗಿ ಏನು ಕಸ್ಟಮರಿಗೆ the best ಏನು ಕೊಡಲಿಕ್ಕಾಗತ್ತೆ ಅದನ್ನ ನಾವು ಕೊಡ್ತಾಯಿದ್ವಿ. ಬಿರಿಯಾನಿ ಕೂಡ ಅಷ್ಟೇ ತುಂಬ ಸ್ಪೆಷಲಿಸ್ಟ್ ಇದೆ ನಮ್ಮಲ್ಲಿ, ನಾಟಿ ಸ್ಟೈಲಲ್ಲಿ ಕೂಡ ಒಂದು ಒಳ್ಳೆ ಹೈಜಿನಿಕ್ಕಾಗಿ ಒಳ್ಳೆಯ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡಿ ಎಲ್ಲ ರೀತಿಯ ಐಟಮ್, ಒಂದು ಬರೀ ಒಂದು ನಾಟಿ ಸ್ಟೈಲ್ ಅಂತ ಹೇಳೋದಿಲ್ಲ, ಮತ್ತು ಬರೀ ಒಂದು ಕೋಸ್ಟಲ್ ಅಂತ ಹೇಳಲಿಕ್ಕೂ ಆಗಲ್ಲ. ಎಲ್ಲ ರೀತಿಯ ಒಂದು ಐಟಮ್ಸ್ ಕೂಡ ಕೋಸ್ಟಲ್ಲು ಇದೆ, ನಾಟಿ ಸ್ಟೈಲ್ ಇದೆ, ಇಂಡಿಯನ್ ಇದೆ, ತಂದೂರಿ ಇದೆ, ಚೈನೀಸಲ್ಸ್ ಕೂಡ ಇದೆ. ಎಲ್ಲ ಒಂದು ನಾನ್ ವೆಜ್ ಐಟಮ್ಸನ್ನು ಒಂದು ಒಂದೇ ಕಡೆ ಸಿಕ್ಕುವಂಥ ವ್ಯವಸ್ಥೆನ ನಾವು ಇವತ್ತು ನಾವು ಇಲ್ಲಿ ಮಾಡಿದ್ವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆರಂಭದಲ್ಲೇ ಇಷ್ಟೊಂದು ಕ್ರೌಡ್, ಅಂದ್ರೆ ಸ್ಟಾರ್ಟಿಂಗ್ ಹೇಗೆ ಬರುತ್ತೋ ಹಂಗೆ ಮೇಂಟೈನ್ ಆಗೋಗುತ್ತೆ ಅನ್ನುವಂಥದ್ದು ಒಂದು ಇರತ್ತೆ ಸರ್.
ಹೌದು ಮೇಡಮ್, ಹೌದು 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 ಹಂಡ್ರೆಡ್ ಪರ್ಸೆಂಟ್.
ಸೊ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತೇಳಿ. ಅದು ತುಂಬ ಜನ ವಾಪಸ್ ಕೂಡ ಹೋಗಿದ್ದಾರೆ ಇವತ್ತು. ಅಂದರೆ ಆಗ್ತಾಯಿಲ್ಲ, ಯಾಕಂದರೆ ಸೀಟಿನ ಕೆಪಾಸಿಟಿ ತುಂಬ ಇದಿದೆ, ಮೇಲ್ಗಡೆ ಕೂಡ ಇದೆ, ಅದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವಿ, ಆದರೂ ಕಂಟ್ರೋಲ್ ಆಗಿಲ್ಲ.
ಎಷ್ಟು ಸೀಟ್ ವ್ಯವಸ್ಥೆ ಇದೆ ಸರ್?
ಇಲ್ಲಿ ಟೋಟಲಾಗಿ ನಮ್ಮಲ್ಲಿ ಒನ್ ಒನ್ ಫಿಫ್ಟಿ ಸೀಟು ವ್ಯವಸ್ಥೆ ಮಾಡಿದ್ವಿ ಮೇಡಮ್. ಆದ್ರೂ ತುಂಬ ಇವತ್ತು ಸ್ವಲ್ಪ ಆಫರೆಲ್ಲ ಇದೆ, ಅದರಿಂದ ಹೆವಿ ಕ್ರೌಡ್ ಇದೆ.
ಅಂದ್ರೆ ಅಷ್ಟು ಚೆನ್ನಾಗಿದೆ ನಿಮ್ಮ ಫುಡ್ ಅಂತ.
ಹೌದೌದು, ತುಂಬ ಜನ ತಿಂದವರು ಕೂಡ ಅದೇ ಥರ ಫೀಡ್ಬ್ಯಾಕು ನೀವು ತಗೊಂಡಿದ್ರೆ ಆಲ್ಮೋಸ್ಟು ಅದೇ ಥರ ನಮಗೂ ಹೇಳಿ ಹೋಗ್ತೀವಿ, ಇದೇ ಥರ ಮೇಂಟೈನ್ ಮಾಡಿ ಸರ್, ತುಂಬ ದಿನದಿಂದ ನಮಗೆ ಇದೊಂದು ಬೇಕಾಗಿತ್ತು, ಅನಿವಾರ್ಯತೆ ಇತ್ತು, ಇದು ತುಂಬ ಅವಶ್ಯಕತೆ ಇತ್ತು, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಭಾಳಷ್ಟು ಜನ ಬಂದಿರೋ ಇಲ್ಲಿ ಅಕ್ಕಪಕ್ಕದವರು ಹೇಳ್ತಾ ಇದ್ದಾರೆ.
ಹೌದು ಹೌದು. ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಅನುಕೂಲ ಆಯ್ತು, ಈ ತರ ಯಾವ್ದು ಇರ್ಲಿಲ್ಲ.
ಹೌದೌದು, ಅವರು ತುಂಬ ಜನ ಇವತ್ತು ಬಂದಿದ್ದಾರೆ ಮೇಡಮ್. ಈ ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾರೆ, ಹಾಸ್ಪಿಟ್ಲ್ ಕಸ್ಟಮರ್ಸ್ ಇದ್ದಾರೆ, ಇಲ್ಲಿ ಲೋಕಲ್ ಇರ್ಬೋದು, ಭಾಳ ಜನ ಬಂದಿದ್ದಾರೆ. ಭಾಳ ಜನ ಅವರೆಲ್ಲರೂ ಹೇಳೋದು ಆಲ್ಮೋಸ್ಟ್ ಸೀಟಿಂಗ್ ವ್ಯವಸ್ಥೆನೇ ಇಲ್ಲ, ಕಮ್ಮಿ ಆಗ್ತಾ ಇದೆ, ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಇದೆ, ಎಲ್ಲರೂ ಐಟಮು ಇದೇ ಥರ ಮೇಂಟೈನ್ ಮಾಡಿ, ಇದೇ ಥರ ಐಟಮ್ ಕೊಡಿ ಅಂತ ಪ್ರತಿಯೊಬ್ಬರು ಹೇಳಿ ಹೋಗ್ತಾ ಇದ್ದಾರೆ ಮೇಡಮ್. ತುಂಬ ಖುಷಿ ಆಗುತ್ತೆ.
ಇಲ್ಲಿ ಬಂದಂತಹ ಗ್ರಾಹಕರ ಅಭಿಪ್ರಾಯವನ್ನ ನೋಡೋದಾದ್ರೆ, ಪಾರ್ಟ್ನರ್ಸ್ ಎಲ್ಲರೂ ಬೇಸ್ ಹೋಟೆಲ್ನಿಂದ ಬಂದಂತವರು, ಹೋಟೆಲ್ನ ಎಲ್ಲಾ ಕೆಲಸಗಳ ಬಗ್ಗೆ ಅನುಭವ ಇರುವಂತಹವರು. ಎಲ್ಲಾ ರೀತಿಯ ನಾನ್ ವೆಜ್ ಊಟ ತುಂಬಾ ಅದ್ಭುತವಾಗಿದೆ, ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಬೆಂಗಳೂರಿಗರು ಮೊದಲು ನೋಡೋದು ಕ್ವಾಲಿಟಿ, ಸರ್ವಿಸ್, ಕ್ಲೀನ್ನೆಸ್ ಇವೆಲ್ಲವನ್ನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗತ್ತೆ ಅಂದ್ರು ಕರುಣಾಕರ್ ಶೆಟ್ಟಿ ಅವರು.
ಅಲ್ಲ, ಆ್ಯಕ್ಚುಲಿ ಇವಾಗಿನ ಟ್ರೆಂಡಿಗೆ ಅದು ಬೇಕು, ಅದನ್ನೆಲ್ಲರೂ ಇಷ್ಟಪಡ್ತಾರೆ. ಜೊತೆಗೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅದು ಒಂದು. ಬಟ್ ಇವಾಗಿನ ಬಿಸ್ನೆಸ್ಸಿಗೆ ಬೇಕೇ ಬೇಕು. ಅದನ್ನ ಮಾಡಿದ್ರೇ ನಾವು ನಮ್ಮ ಕ್ವಾಲಿಟಿ ಒಂದು ಸಲ ಏನು ಅಂತ ಎಲ್ಲ ಜನಗಳಿಗೆ ತೋರಿಸೋಕ್ಕೆ ಒಂದು ಇದು ಅದು. ಬಟ್ ಅದು ಮಾಡಲೇಬೇಕಾಗಿತ್ತು, ಅದು ಮಾಡಿದ್ದು ಒಳ್ಳೆಯದಾಗಿದೆ. ಇವರು ಏನಂದರೆ ಇವಾಗ ಅಥೆಂಟಿಕ್ಕಾಗಿ ಏನು ಬಿರಿಯಾನಿ ನಾಟಿ ಸ್ಟೈಲು ಅಥವಾ ಹೈದ್ರಾಬಾದ್ ಬಿರಿಯಾನಿ ಎಲ್ಲ ಯಾವ ಥರ ಕೊಡಬೇಕು ಅಥೆಂಟಿಕ್ಕಾಗಿ ಕೊಡ್ತಾರೆ. ಜೊತೆಗೆ ಇಲ್ಲಿ ಮಾಡೋ ಕರಿಗಳು, ಈಗ ನಾನು ತಿಂದ ಪ್ರಕಾರ ಪ್ರಾನ್ಸ್ ಕರಿ ಮಾಡಿದ್ದಾರೆ ಕೋಸ್ಟಲ್, ತುಂಬ ಚೆನ್ನಾಗಿತ್ತು ಅದು. ಜೊತೆಗೆ ಕಬಾಬು, ಆಮೇಲೆ ಇದು ಯಾವುದು boiled rice, boiled rice prawns curry ಒಳ್ಳೆ ಕಾಂಬಿನೇಷನ್, ಎಲ್ಲರೂ ಇಷ್ಟಪಡುವಂಥ ಐಟಮ್ ಅದು. ಜೊತೆಗೆ ಕಡುಬು, ನಮ್ಮ ಆ್ಯಕ್ಚುಲಿ ಕೊಟ್ಟೆ ಕಡುಬು ಮಂಗಳೂರು ಸ್ಪೆಷಲ್ ಅದು. ಅದಕ್ಕೆ ಚಿಕನ್ ಕರಿ ಒಳ್ಳೆ ಕಾಂಬಿನೇಷನ್ ಅದು. ಅದನ್ನು ಚೆನ್ನಾಗಿ ಮಾಡ್ತಾರೆ. ಅದನ್ನು ಇನ್ನೂ ಜನ ನೋಡ್ಬೇಕು ಅದೀಗ ಬಂದು. ಇವಾಗ ಇವತ್ತಷ್ಟೇ ಸ್ಟಾರ್ಟ್, ಖಂಡಿತ ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಐಟಮ್. ನಾನು ಹೇಳ್ತಾ ಇರೋದು ಹೋಟೆಲ್ ಅಂದರೆ ಎಲ್ಲ ಹೋಟೆಲ್ಗಳು ಫಸ್ಟ್ ನಾವು ಫಸ್ಟ್ ಅಟ್ರಾಕ್ಷನ್ ಏನಂದರೆ ಕ್ವಾಲಿಟಿ, ಸರ್ವೀಸು ಮತ್ತು ಕ್ಲೀನ್ನೆಸ್ಸು. ವೆಜ್ ಇರ್ಬೋದು, ನಾನ್ ವೆಜ್ ಇರ್ಬೋದು, ಎಷ್ಟು ನಾವು ಕ್ಲೀನ್ನೆಸ್ ಮೇಂಟೈನ್ ಮಾಡ್ತೀವೋ ಜನ ಫಸ್ಟ್ ಬಂದು ಆ್ಯಂಬಿಯನ್ಸ್ ನೋಡ್ತಾರೆ, ಕ್ಲೀನ್ ನೋಡ್ತಾರೆ, ಆಮೇಲೆ ಟೇಸ್ಟ್ ನೋಡೋದು.
ಫಸ್ಟ್ ಅದು ಸ ಮನುಷ್ಯನಿಗೆ ಒಳಗೆ ಬಂದಾಗ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಓ ಇಲ್ಲಿ ಕುತ್ಕೋಬೋದು, ತಿನ್ಬೋದು, ಅದು ಆಯಿತು. ಅದ್ರ ಮೇಲೆ ನೆಕ್ಸ್ಟ್ ಕ್ವಾಲಿಟಿ, ಕ್ವಾಲಿಟಿ ಆದಮೇಲೂ ಅಷ್ಟೇ ಫಸ್ಟ್ ನಾವೇನು ಕಸ್ಟಮರ್ನ ಅಟೆಂಡ್ ಮಾಡ್ತೀವಿ, ಫಸ್ಟ್ ಯಾವ ಥರ ನಾವು ಅವ್ರನ್ನ ಮಾತಾಡಿಸ್ತೀವಿ ಅದು ಇಂಪಾರ್ಟೆಂಟ್. ಫಸ್ಟ್ ಹೆಂಗೆ ನಾವು ಅಪ್ರೋಚ್ ಮಾಡ್ತೀವೋ ಅದ್ರ ಮೇಲೆ ಆ ಥರ ಸ್ಟಾಫು ಎಲ್ಲ ಟ್ರೈನ್ ಮಾಡಬೇಕಾಗತ್ತೆ, ಇಡಬೇಕಾಗತ್ತೆ. ಖಂಡಿತ ಇಡ್ತಾರೆ ಎಲ್ಲರೂ ಹೋಟ್ಲ್ ಬೇಸವ್ರೆ, ಹೋಟ್ಲ್ ಬೇಸವ್ರು ಕೆಳ ಲೆವೆಲಿಂದ ಹೋಟ್ಲ್ ಲೈನಲ್ಲಿ ಬಂದವರೇ ಇರೋದಿಲ್ಲ ಪಾರ್ಟ್ನರ್ಸ್. ಅದರಿಂದ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಪಕ್ಕದಲ್ಲಿ ಈಗ ವೆಜ್ ಮಾಡಿದ್ದಾರೆ, ಸಕ್ಸಸ್ ಆಗಿದೆ, ಇದನ್ನು ಸಹ ಖಂಡಿತ ಸಕ್ಸಸ್ ಮಾಡ್ತಾರೆ. ಅವ್ರ ಹತ್ರ ಕೆಪಾಸಿಟಿ ಇದೆ ಎಲ್ಲರ ಹತ್ರನೂ.
ಊಟ ಮಾಡಿದೆ, ಇನಾಗ್ರೇಷನ್ ಎಲ್ಲ ಚೆನ್ನಾಗಾಯಿತು. ಊಟ ಚೆನ್ನಾಗಿತ್ತು. ಫಿಶ್ಶು ಫ್ರೈ ಮತ್ತು ನಾಟಿ ಸ್ಟೈಲ್ ಬಿರಿಯಾನಿ ಮತ್ತು ಕಬಾಬು, ಕೊಟ್ಟೆ ಕಡುಬು ಎಲ್ಲ ಮಾಡಿದ್ದಾರೆ. ಎಲ್ಲದು ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಇದೇ ರೀತಿ ಫುಡ್ಡನ್ನು ಅವರು ಕಂಟಿನ್ಯೂ ಮಾಡಿದ್ರೆ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ. ಇದು ಇದು ಪಕ್ಕದಲ್ಲಿ ಅವ್ರದ್ದು ಉಡುಪಿ ಗಾರ್ಡನ್ veg hotel ಇವರದ್ದೇ ಇರೋದ್ರಿಂದ, ನಮ್ಮ ಸ್ನೇಹಿತರದ್ದು, ಇಲ್ಲಿಯೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಬರುತ್ತೆ, ಒಳ್ಳೆಯ ಬಿಸ್ನೆಸ್ ಆಗುವಂಥ ಎಲ್ಲ ಚಾನ್ಸಸ್ ಚೆನ್ನಾಗಿದೆ. ಇಲ್ಲಿ ಕೊಟ್ಟೆ ಕಡುಬು, ಆಮೇಲೆ ಪ್ರಾನ್ಸ್, ಹಾಂ, ಕುಂದಾಪುರ ಚಿಕನ್ ಮಾಡಿದ್ದಾರೆ. ಮತ್ತು ಪ್ರಾನ್ಸ್ ಕುಂದಾಪುರ ಸ್ಟೈಲಲ್ಲಿ ಪ್ರಾನ್ಸ್ ಕರಿ ಮಾಡಿದ್ದಾರೆ. ಅದು ಕಾಂಬಿನೇಷನ್ ತುಂಬ ಚೆನ್ನಾಗಾಯಿತು. ಹಾಂ, ಫಿಶ್ ತವಾ ಫ್ರೈ ಕೊಟ್ಟರು, ಅದು ಚೆನ್ನಾಗಿತ್ತು. ಕಬಾಬ ಯೂಸಲಿ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿತ್ತು.
ಇನ್ನು ಹೊಸ ರೀತಿಯ ಬಗೆ ಬಗೆಯ ತಿನಿಸುಗಳು ಕೂಡ ಲಭ್ಯವಿರುತ್ತೆ. ಗ್ರಾಹಕರಿಗೆ ಒಳ್ಳೆಯ ಆಹಾರವನ್ನ ತುಂಬಾ ಹೈಜಿನಿಕ್ ಆಗಿ ಕೊಡ್ತಾ ಇದ್ದಾರೆ. ರುಚಿ ಶುಚಿಯಲ್ಲಿ ನೋ ಕಾಂಪ್ರಮೈಸ್. ದಕ್ಷಿಣ ಕನ್ನಡ, ಉಡುಪಿ ಭಾಗದ ಖಾದ್ಯಗಳು ಹಾಗೂ bengaluru ಶೈಲಿಯ ಬಿರಿಯಾನಿ ಖಾದ್ಯಗಳನ್ನ ತುಂಬಾ ಅದ್ಭುತವಾಗಿ ತಯಾರು ಮಾಡ್ತಿದ್ದಾರೆ ಅಂದ್ರು ಈಸ್ಟ್ ಪಾಯಿಂಟ್ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿನಿಯಾದಂತಹ ನಿವೇದಿತಾ ಅವರು.
ಟೇಸ್ಟ್ ಸಖತ್ತಾಗಿದೆ. Buy one get one offer ಬೇರೆ ಇದೆಯಲ್ಲ, ತುಂಬ ಚೆನ್ನಾಗಿದೆ ಟೇಸ್ಟ್ ವೈಸ್. ಚಿಕನ್ ಬಿರಿಯಾನಿ ಚೆನ್ನಾಗಿದೆ. ಹ್ಞೂ, ಬರ್ತೀವಿ, ಇಲ್ಲೇ ಅಲ್ವಾ ಈಸ್ಟ್ ಪಾಯಿಂಟ್ ಕಾಲೇಜ್, ಬಂದೇ ಬರ್ತೀವಿ. ಸುತ್ತಮುತ್ತ ಅಂತ ಯಾವುದು ಇಲ್ಲ, ಇಲ್ಲೇ ಫಸ್ಟ್ ಓಪನ್ ಆಗಿರೋದು. ಬಟ್ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ, ಟೇಸ್ಟ್ ವೈಸ್ ಬಂದರೆ ತುಂಬ ಚೆನ್ನಾಗಿದೆ. ಹ್ಞೂ.
ಬಿರಿಯಾನಿ ಅಂತೂ ತುಂಬ ಮೈಲ್ಡ್ ಆಗಿದೆ, ಇಂಡಿಯನ್ ಟೇಸ್ಟಿಗೆ ತಕ್ಕಂಗೆ ಇದೆ. ಆಫರ್ ಬೇರೆ ಇದೆ, three days buy one get one free. ಎಲ್ಲರೂ ಬಂದು ಟೇಸ್ಟ್ ಮಾಡಿ ಪ್ಲೀಸ್. ತುಂಬ ಚೆನ್ನಾಗಿದೆ. ಬೆಸ್ಟ್ ಕ್ವಾಂಟಿಟಿ ನೀವೇ ನೋಡ್ಬೋದು, ತುಂಬ ಜಾಸ್ತಿ ಕೊಟ್ಟಿದ್ದಾರೆ. One ninety rupees, it's very worth thing.
ಪ್ರೈಸ್ಗೆ ಮತ್ತು ಟೇಸ್ಟ್ಗೆ it's worth. ಪ್ರೈಸ್ಗೆ ಮತ್ತು ಟೇಸ್ಟ್ಗೆ it's worth. ಅದರಲ್ಲೂ three pieces to four pieces ಇದೆ, so it's worth for the money.
ತುಂಬ ಚೆನ್ನಾಗಿದೆ ಮೇಡಮ್. ಒಳ್ಳೆ ಟೇಸ್ಟು, ಫಸ್ಟ್ ಟೈಮ್ ತುಂಬ ಚೆನ್ನಾಗಿದೆ.
ಸೊ ಬಿರಿಯಾನಿ ಟೇಸ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಮತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ನಾವು ಕೊಡೋ ದುಡ್ಡಿಗೆ ಸೊ ಒಂದು ವರ್ತ್ ಆಗಿದೆ. ಮತ್ತು ಟೇಸ್ಟು ಅಷ್ಟೇ ಸೂಪರ್ ಆಗಿದೆ. ಈ ಸರೌಂಡಿಂಗ್ ಯಾವುದೂ ಈ ಥರ ಹೋಟ್ಲಿಲ್ಲ. ಸೊ ಚೆನ್ನಾಗಿದೆ ನಮಗೆ. ಒಂದು ಆ್ಯಂಬಿಯನ್ಸ್ ಅಷ್ಟೇ ಕ್ಲೀನಾಗಿ ಹೈಜಿನಿಕ್ ಆಗಿದೆ. ಆ ಪ್ರೈಸ್ ವರ್ತ್ ಅನಿಸುತ್ತೆ ಮೇಡಮ್.
ಕೊಡೋ ಆಂಬಿಯನ್ಸ್ಗೆ ಮತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಹೈಜಿನಿಕ್ಗೆ ವರ್ತ್ ಇದೆ ಮೇಡಮ್.
ಒಂದೊಳ್ಳೆ ಬಾಡೂಟ ಜೊತೆಗೆ ಎಲ್ಲಾ ಶೈಲಿಯ ಬಾಡೂಟವನ್ನ ಸವಿಬೇಕು ಅಂದುಕೊಂಡಿರೋರು ಇಲ್ಲಿಗೊಮ್ಮೆ ತಪ್ಪದೆ ಭೇಟಿ ಕೊಡಿ. ಕುಂದಾಪುರ ಕರಾವಳಿ ಶೈಲಿಯ ಬಾಡೂಟವನ್ನ ಜೊತೆಗೆ ನಿಮ್ಮ ಫ್ಯಾಮಿಲಿ ಟೈಮ್ ಅನ್ನ ಎಂಜಾಯ್ ಮಾಡಿ.
ಕಡುಬು ನಮ್ಮ ಆ್ಯಕ್ಚುಲಿ ಕೊಟ್ಟೆ ಕಡುಬು ಮಂಗಳೂರು ಸ್ಪೆಷಲ್ ಅದು. ಅದಕ್ಕೆ ಚಿಕನ್ ಕರಿ ಒಳ್ಳೆ ಕಾಂಬಿನೇಷನ್ ಅದು.
ಬಿರಿಯಾನಿ ಅಂತೂ ತುಂಬ ಮೈಲ್ಡ್ ಆಗಿದೆ, ಇಂಡಿಯನ್ ಟೇಸ್ಟಿಗೆ ತಕ್ಕಂಗೆ ಇದೆ.
ಮತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ನಾವು ಕೊಡೋ ದುಡ್ಡಿಗೆ ಸೊ ಒಂದು ವರ್ತ್ ಆಗಿದೆ. ಮತ್ತು ಟೇಸ್ಟು ಅಷ್ಟೇ ಸೂಪರ್ ಆಗಿದೆ. ಈ ಸರೌಂಡಿಂಗ್ ಯಾವುದು ಈ ಥರ ಹೋಟ್ಲಿಲ್ಲ, ಚೆನ್ನಾಗಿದೆ.